ಎಲ್ಲರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಚಾನಲ್ನನ್ನು ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀನಾದಿನ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ಪ್ರಿಯಾ ವಿಶ್ವನ ಬಳಿ ಬಂದು, ಸಾಹೇಬ್ರೆ ನಿಮಗೆ ನಾನು ಯಾರ ಅಂತ ಗೊತ್ತಾಯಿತಾ? ನನಗೆ ಅನ್ಯಾಯ ಮಾಡಿದಲ್ಲದೆ ಇವಾಗ ನಿಮಗೆ ನನ್ನ ಗುರ್ತ ಸಹ ಇಲ್ವಾ ಅಂತ ಪ್ರಶ್ನಿಸುತ್ತಾಳೆ. ಆಗ ವಿಶ್ವ ಎದ್ದು ನಿಂತು, ನನಗೆ ನೀನು ಯಾರಂತ ಗೊತ್ತಿಲ್ಲ ಅಂತ ಹೇಳಿದಾಗ ಕೆನ್ನೆಗೊಂದು ಪಟಲನೆ ಬಾರಿಸ್ತಾಳೆ. ಆಗ ಮನೆಯವರಿಗೆಲ್ಲರಿಗೂ ಶಾಕ್ ಆಗ್ತದೆ, ಇಲ್ಲಿ ಏನು ನಡೀತಿದೆ ಎನ್ನುವುದೇ ಗೊತ್ತಾಗ್ತಿಲ್ಲ. ನೀವು ನನಗೆ ಮೋಸ ಮಾಡಿದ್ದಲ್ಲದೆ ಇವಾಗ ನನಗೆ ಅನ್ಯಾಯ ಮಾಡಿ ನಾನು ಯಾರು ಅಂತಲೇ ನಿಮಗೆ ಗೊತ್ತಿಲ್ಲ ಅಂತ ಹೇಳ್ತೀರಲ್ವಾ? ನಿಮಗೆ ಸಾಕ್ಷಿ ಬೇಕಾ? ನನ್ನ ಹತ್ರ ಸಾಕ್ಷಿ ಇದೆ ಅಂತೇಳಿ ಒಂದೊಂದೇ ಫೋಟೋವನ್ನು ತೆಗೆದು, ನೀವು ನನ್ನನ್ನು ಮೊದಲ ಬಾರಿಗೆ ಪ್ರಪೋಸ್ ಮಾಡಿದ್ದು, ನೀವು ನನಗೆ ರೆಸಾರ್ಟ್ಗೆ ಕರ್ಕೊಂಡು ಹೋದದ್ದು, ಒಂದು ದಿನ ನೈಟ್ ರೆಸಾರ್ಟಲ್ಲಿ ಸ್ಟೇ ಮಾಡಿದ್ದು, ಇದೆಲ್ಲ ಸಾಕ್ಷಿಗಳು ನನ್ನ ಬಳಿ ಇದೆ, ನಿಮಗೆ ಇನ್ನೂ ಬೇಕಾ ಸಾಕ್ಷಿ ನನ್ನ ಹತ್ರ ಇದೆ ಅಂತ ಹೇಳ್ತಾಳೆ. ಆಗ ವೈಶುಗೆ ಒಳ್ಳೆ ಒಳ್ಳೆಗೆ ತುಂಬ ಖುಷಿಯಾಗುತ್ತೆ, ಯಾಕೆಂದರೆ ವಿಶ್ವನ ನಿಜ ಬಣ್ಣ ಎಲ್ಲರ ಮುಂದೆ ಬಯಲಾಗ್ತಿದೆ. ನಂತರ ಹೇಳ್ತಾಳೆ, ನಿಮಗೆ ನನ್ನನ್ನು ಪ್ರೆಗ್ನೆಂಟ್ ಮಾಡಿದ್ದು, ನಂತರ ನನ್ನ ಹತ್ರ ಅಬೋಷನ್ ಮಾಡಲಿಕ್ಕೆ ಹೇಳಿದ್ದು ಎಲ್ಲ ನೆನಪಿದೆ ತಾನೇ ಅಂತ ಹೇಳ್ತಿರ್ಬೇಕಾದ್ರೆ ಶಕುಂತಲನಿಗೆ ಬರಸಿಡಿಲೇ ಬಡಿದಂತಾಗುತ್ತೆ. ಪ್ರಿಯಲ್ಲಿ ಕೈಯಲ್ಲಿದ್ದ ಫೋಟೋವನ್ನು ಶಕುಂತಲನಿಗೆ ಕೊಟ್ಟಾಗ ಆ ಫೋಟೋಗಳನ್ನು ನೋಡಿ ವಿಶ್ವ, ಏನು ನಡೀತಿದೆ ಇಲ್ಲಿ, ಏನು ಮಾಡ್ತಿದ್ದೀಯ ನೀನು ಅಂತ ಹೇಳ್ಬೇಕಾದ್ರೆ ವಿಶ್ವ ತೊದಲುತ್ತಾ ಅಮ್ಮ ಅಂತ ಹೇಳ್ತಾನೆ. ಆಗ ವೈಶು ಹೇಳ್ತಾಳೆ, ಅವನದ್ದು ಇದಲ್ಲ, ಇನ್ನೂ ಬೇಕಾದಷ್ಟು ಕರ್ಮಕಾಂಡಗಳಿವೆ, ನಿನಗೆ ಇನ್ನೂ ಗೊತ್ತಾಗಿಲ್ಲ, ಇನ್ನೂ ಗೊತ್ತಾಗ್ತದೆ ಅಂತ ಹೇಳ್ತಾಳೆ. ತುಂಬ ಭಯ ಆಗ್ತದೆ, ವಿಶ್ವನ ನಡತೆ ಈ ರೀತಿ ಇದೆಯಾ ಅಂತೇಳಿ ಬಾಯಿ ಮೇಲೆ ಬಾ ಕೈ ಇಟ್ಕೊಂಡು ನೋಡ್ತಾ ಇರ್ತಾಳೆ. ವಿಶ್ವ ವಾಪಸ್ ಎಲ್ಲರನ್ನು ನಂಬಿಸಲು, ಅಮ್ಮ ಇದೆಲ್ಲ ಸುಳ್ಳು ಸರ್, ಇದೆಲ್ಲ ಸುಳ್ಳು ಸರ್, ಇವಳು ಮೋಸ ಮಾಡ್ತಿದ್ದಾಳೆ, ಇದೆಲ್ಲ ಎಡಿಟೆಡ್ ಫೋಟೋಗಳು ಅಂತ ಹೇಳ್ತಿರ್ಬೇಕಾದ್ರೆ ಪ್ರಿಯ ಹೇಳ್ತಾಳೆ, ಹೌದಾ, ಇದೆಲ್ಲ ಎಡಿಟೆಡ್ ಫೋಟೋ ಆಗಿರ್ಬೋದು, ಆದರೆ ನನಗೆ ನೀನು ಮೆಸೇಜ್ ಮಾಡಿದ್ಯಲ್ಲ ಅದರ ಸ್ಕ್ರೀನ್ಶಾಟು ಸಹ ಇದೆ, ರಾತ್ರಿ ಪೂರ್ತಿ ನನ್ನ ಜೊತೆ ಗಂಟೆಗಟ್ಟಲೆ ಮಾತಾಡ್ತಿದ್ಯಲ್ಲ ಅದರ ರೆಕಾರ್ಡಿಂಗ್ ಸಹ ಇದೆ ಅಂತ ಹೇಳ್ತಾಳೆ. ನಂತರ ಹೇಳ್ತಾಳೆ, ನೀನ ಹತ್ರ ನಾನು ಪ್ರೆಗ್ನೆಂಟ್ ಅಂತ ಹೇಳಿದಾಗ ಅಬೋರ್ಷನ್ ಮಾಡಲಿಕ್ಕೆ ಅಂತ ನೀನು ಹೇಳಿದ್ಯಲ್ಲ ಅದು ಇದೆ ಅಂತ ಹೇಳ್ತಾಳೆ. ಅಬೋರ್ಷನ್ ಮಾಡುವುದಿಲ್ಲ ಅಂತ ಹೇಳಿದಾಗ ನೀನೆಂತ ಹೇಳಿದ್ದಿ, ನಿನ್ನ ಮೇಲೆ ಸುಳ್ಳು ಕೇಸ್ ಹಾಕಿ ಒಳಗೆ ಹಾಕ್ತೇನೆ ಅಂತ ಹೇಳಿದ್ಯಲ್ಲ ಅದೆಲ್ಲ ಪ್ರೂಫ್ ರೆಕಾರ್ಡಿಂಗ್ ಕಾಲ್ ಎಲ್ಲ ನನ್ನ ಬಳಿ ಇದೆ ಅಂತ ಹೇಳಿದಾಗ ವಿಶ್ವನಿಗೆ ಏನು ಮಾಡುವುದಂತ ಗೊತ್ತಾಗ್ತಿಲ್ಲ, ಆಚೆ ಈಚೆ ನೋಡ್ತಾ ಇರ್ತಾನೆ. ಆ ಥರ ಗುರಸ್ತಿದ್ಯಾ, ನಿನ್ನ ಲುಕ್ಕಿಗೆಲ್ಲ ಹೆದರೋಲ್ಲ, ನಾನಿಲ್ಲಿಗೆ ಒಬ್ಬಳೇ ಬಂದಿಲ್ಲ ಅಂತೇಳಿ ಸರ್ ಅಂತ ಕರೆದಾಗ ಪೊಲೀಸ್ನವರು ಮನೆಯೊಳಗೆ ಬರ್ತಾರೆ. ಮನೆಯವರಿಗೆಲ್ಲ ಶಾಕ್ ಆಗುತ್ತೆ, ಆದರೆ ನಮ್ಮ ವೈಶುಗೆ ಮಾತ್ರ ತುಂಬ ಖುಷಿಯಾಗುತ್ತೆ ಪೊಲೀಸರನ್ನು ನೋಡಿ.
ಪೊಲೀಸರು ವಿಶ್ವನ ಬಳಿ ಬಂದ ನಂತರ ವಿಶ್ವ ಹೇಳ್ತಾನೆ, ಸರ್ ಇದೆಲ್ಲ ಸುಳ್ಳು, ಇದೆಲ್ಲ ಎಡಿಟೆಡ್ ಫೋಟೋಗಳು, ಈಗೆಲ್ಲ ತುಂಬ ಆ ಥರ ನಡೀತಿದೆಯಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಪ್ರಿಯ ಹೇಳ್ತಾಳೆ, ಇಲ್ಲ ಸರ್ ಇದು ನಿಜವಾದ ಫೋಟೋಗಳು, ಇವನು ನನಗೆ ಬೆದರಿಕೆ ಹಾಕ್ತಿದ್ದಾನೆ ಅಂತ ಹೇಳ್ತಿರ್ಬೇಕಾದ್ರೆ ವಿಶ್ವ ಅವಳ ಕುತ್ತಿಗೆ ಹಿಡಿಯಲು ಬಂದಾಗ ಹೇಳ್ತಾನೆ, ನೀವು ನಾವಿರುವಾಗಲೇ ಇಶ್ ಈ ರೀತಿ ಮಾತಾಡ್ತಿದ್ರೆ ಆ ಹುಡುಗಿ ಒಬ್ಬಂಟಿಯಾಗಿರ್ಬೇಕು ಸಿಗಬೇಕಾದ್ರೆ ನೀವು ಯಾವ ರೀತಿಯೆಲ್ಲ ಮಾತಾಡಿರ್ಬೋದು ಅಂತ ಪ್ರಶ್ನಿಸುತ್ತಾರೆ. ನಂತರ ವಿಶ್ವ ಅವರೇ, ನಿಮಗೆ ಸಂಬಳ ಎಷ್ಟು ಅಂತ ಕೇಳ್ತಿರ್ಬೇಕಾದ್ರೆ ವಿಶ್ವ ಆಚೆ ಈಚೆ ಮುಜುಗರದಿಂದ ನೋಡ್ತಾ ಇರ್ತಾನೆ. ಆಗ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ನೀವು ಕೋಟಿಗಟ್ಟಲೆ ಬೆಲೆ ಬಾಳುವ ಫಾರ್ಮ್ ಹೌಸನ್ನು ಪರ್ಚೇಸ್ ಮಾಡಿದಲ್ಲದೆ ಬೆಂಗಳೂರಿನಲ್ಲಿ ಎರಡು ಫ್ಲ್ಯಾಟ್ ಸಹ ಪರ್ಚೇಸ್ ಮಾಡಿದ್ದೀರಿ, ಅಷ್ಟು ಮಾತ್ರ ಅಲ್ಲ ನಿಮ್ಮ ಅಕೌಂಟ್ನಲ್ಲಿ ಲಕ್ಷಗಟ್ಟಲೆ ಹಣಗಳಿವೆ, ಇದೆಲ್ಲ ಹೇಗೆ ಸಾಧ್ಯ ಅಂತ ಕೆ ಪ್ರಶ್ನಿಸಿದಾಗ ಮನೆಯವರಿಗೆಲ್ಲ ಶಾಕ್ ಮೇಲೆ ಶಾಕ್ ಆಗ್ತದೆ. ಇನ್ಸ್ಪೆಕ್ಟರ್ ಹೇಳ್ತಾರೆ, ನೀವು ಡಿಪಾರ್ಟ್ಮೆಂಟಿಗೆ ಮಣ್ಣೆರಚ್ಬೋದಂತ ಯಾವ ರೀತಿ ಅಂದ್ಕೊಂಡಿದ್ದೀರಿ, ನೀವು ತಪ್ಪು ಮಾಡಿದ್ದೀರಾ, ಅದಕ್ಕೆ ಸರಿಯಾಗಿ ಈ ಹುಡುಗಿಗೆ ಮದುವೆಯಾಗಿ, ಇಲ್ಲ ಅಂದರೆ ಕಾನೂನಾತ್ಮಕವಾಗಿ ನಾವು ನಿಮ್ಮನ್ನು ನೋಡಿಕೊಳ್ತೇವೆ ಅಂತ ಹೇಳ್ತಾರೆ. ಪ್ರಿಯ ಹೇಳ್ತಾಳೆ, ಇಂಥ ಮೋಸಗಾರನನ್ನು ನನಗೆ ಮದುವೆಯಾಗಲಿಕ್ಕೆ ಇಷ್ಟ ಇಲ್ಲ ಸರ್ ಅಂತ ಹೇಳ್ಬೇಕಾದ್ರೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ಹಾಗಾದರೆ ನಿನ್ನ ಬಾಲ್ ಅಂತ ಹೇಳ್ಬೇಕಾದ್ರೆ ತಂದೆ ತಾಯಿ ಏನು ಹೇಳ್ತಾರೆ, ಡಿಸಿಷನ್ ತಗೊಳ್ತಾರೆ, ಅದೇ ರೀತಿ ನಡೆದುಕೊಳ್ತೇನೆ, ಆದರೆ ನಾನು ಇವನನ್ನು ಮಾತ್ರ ಮದುವೆಯಾಗಲ್ಲ ಅಂತ ಹೇಳ್ತಾರೆ. ಆಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಈ ಹುಡುಗಿ ಕೊಟ್ಟ ಕಂಪ್ಲೇಂಟ್ ಆಧಾರದ ಮೇಲೆ ನಿಮ್ಮನ್ನು ಅರೆಸ್ಟ್ ಮಾಡ್ತಿದ್ದೇನೆ ಅಂತ ಹೇಳ್ತಿರ್ಬೇಕಾದ್ರೆ ವಿಶ್ವನಿಗೆ ಶಾಕ್ ಆಗುತ್ತೆ. ಸರ್ ಎಳೆದುಕೊಂಡು ಹೋಗ್ತಿರ್ಬೇಕಾದ್ರೆ ವಿಶ್ವ ಹೇಳ್ತಾನೆ, ನಾನು ತಪ್ಪು ಮಾಡಿಲ್ಲ, ಇದೆಲ್ಲ ಎಡಿಟೆಡ್ ಅಂತ ಹೇಳ್ಬೇಕಾದ್ರೆ ನಮಗೆಲ್ಲ ಗೊತ್ತುಂಟು ಅಂತೇಳಿ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಶಕುಂತಲ ಸರ್ ಅಂತ ಹೇಳ್ಬೇಕಾದ್ರೆ, ನೋಡಿ ಅಮ್ಮ ನೀವು ನಾವು ಮಾಡುವ ಕೆಲಸಕ್ಕೆ ಅಡ್ಡಿ ತರಬೇಡಿ ಅಂತೇಳಿ ವಿಶ್ವನನ್ನು ಎಳೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ವಿಶ್ವನನ್ನು ಪೊಲೀಸರು ಹೊರಗಡೆ ಕರ್ಕೊಂಡು ಬರ್ತಿರ್ಬೇಕಾದ್ರೆ ವಿಕ್ರಮ್ ಸಹ ಅಲ್ಲಿಗೆ ಬರ್ತಾನೆ. ವಿಕ್ರಮ್ ವಿಶ್ವನ ಬಳಿ ಬಂದಾಗ ವಿಶ್ವ ಹೇಳ್ತಾನೆ, ನನಗೆ ಗೊತ್ತಿತ್ತು ಇದಕ್ಕೆಲ್ಲ ಕಾರಣ ನೀನೇ, ಆದರೆ ನಿಮ್ಮನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ವಿಶ್ವ ಅಂತ ವಿಕ್ರಮ್ನಿಗೆ ಹೇಳ್ತಾನೆ. ನಂತರ ಪೊಲೀಸರು ಗಾಡಿಯಲ್ಲಿ ಕೂರಿಸಿಕೊಂಡು ವಿಶ್ವನನ್ನು ಕರ್ಕೊಂಡು ಹೋಗ್ತಾರೆ. ಉಮಾ ಶಕುಂತಲನ ಹತ್ರ ಏನ್ರಿ ಇದೆಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಕುಂತಲನಿಗೆ ಪಾಪ ಏನೂ ಉತ್ತರಿಸಲಾಗದೆ ಬೇಸರದಿಂದ ಅಲ್ಲಿಂದ ವೈಶ್ ಮತ್ತು ಶಕುಂತಲ ಮನೆಯಿಂದ ಹೊರಗೆ ಹೋಗ್ತಾರೆ. ವೇದ ಬಳಿ ಜಯಣ್ಣ ಹೇಳ್ತಾರೆ, ಕಾಲಿಗೆ ಬೀಳೋಣ ಅಂತ ಇದ್ದರೆ ನೀನು ನನ್ನ ಮಗಳ ಸ್ಥಾನದಲ್ಲಿದ್ದೀಯ, ನಾನು ನಿನ್ನ ತಂದೆಯ ಸ್ಥಾನದಲ್ಲಿದ್ದೇನೆ, ನಿನ್ನ ಹತ್ರ ಕೈ ಮುಗಿದು ಕೇಳ್ತಿದ್ದೇನೆ, ನನ್ನನ್ನು ಕ್ಷಮಿಸಿಬಿಡು ಅಂತೇಳಿ ಅಲ್ಲಿಂದ ತುಂಬ ಬೇಸರದಿಂದ ಹೋಗ್ತಾರೆ. ಇತ್ತ ನಮ್ಮ ದೇವಕಿ ಮತ್ತು ಐಶ್ವರ್ಯನಿಗೆ ತುಂಬ ಖುಷಿಯಾಗ್ತಾ ಇರ್ತದೆ. ಉಮಾ ಸಹ ಅದೇ ರೀತಿ ಹೇಳ್ತಾರೆ, ನಿನ್ನ ಲೈಫನ್ನು ನಮ್ಮ ಕೈಯಾರೆ ನಿನ್ನ ಜೀವನವನ್ನು ನಾವು ಹಾಳು ಮಾಡ್ತಿದ್ದೇವೆ, ದಯವಿಟ್ಟು ನಮ್ಮನ್ನು ಕ್ಷಮಿಸಿಬಿಡಮ್ಮ ಅಂತ ಬೇಡ್ಕೊಳ್ತಾರೆ. ಆದರೆ ನಮ್ಮ ವೇದ ಮಾತ್ರ ಸ್ಟ್ಯಾಚು ಥರ.
ಶಾಕ್ನಿಂದ ನಿಂತಿರ್ತಾಳೆ. ಸೌಂದರ್ಯ ಕೇಳ್ತಾಳೆ, ವೇದ ಮಾತಾಡೆ, ಯಾಕೆ ಸೈಲೆಂಟ್ ಆಗಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ ಉಮಾಸ ಹೇಳ್ತಾರೆ, ಹೌದು ವೇದ, ನೀನು ಮಾತಾಡಬೇಕು, ಇಲ್ಲಾಂದರೆ ನಮಗೆ ಒಂದೆರಡು ಏಟು ಕೊಟ್ಟು ಬಿಡು, ನಾವು ನಿಮಗೆ ಆ ರೀತಿಯಾದ ಅನ್ಯಾಯ ಮಾಡಿದ್ದೇವೆ ಅಂತ ಹೇಳುವ ರೀತಿ ಹೇಳ್ತಾಳೆ. ವಿಕ್ರಮ್ ಬಂದು ಬಾಗಿಲ ಬಳಿ ನಿಂತಾಗ ಸೌಂದರ್ಯ ನೋಡಿ ಖುಷಿ ಪಡ್ತಾಳೆ. ಉಮಾ ಅವಳ ಅವನನ್ನು ನೋಡಿ ಬಾ ಅಪ್ಪ ಒಳಗೆ ಬಾ ಅಂತೇಳಿ ಮನೆಯೊಳಗೆ ಕರ್ ಕರೆಯುತ್ತಾಳೆ. ವಿಕ್ರಮ್, ನೋಡಿದ್ಯಾ, ನಾವು ವಿಶ್ವ ತುಂಬ ಒಳ್ಳೆಯವನಂತ ನಂಬಿದ್ವಿ, ಆದರೆ ಅವನು ಈ ಥರ ಮೋಸಗಾರ ಅಂತ ಗೊತ್ತಾಗ್ತಿಲ್ ಗೊತ್ತಾಗಲಿಲ್ಲ. ನೋಡಿದ್ಯಾ ಏನೆಲ್ಲ ನಡೆಯಿತು ನಮ್ಮ ಮನೆಯಲ್ಲಿ ಅಂತ ಹೇಳ್ತಾಳೆ. ಸೌಂದರ್ಯ ಹೇಳ್ತಾಳೆ, ವೇದ ತುಂಬ ಶಾಕಲ್ಲಿದ್ದಾರೆ, ವಿಕ್ರಮ್ ನೀನು ಅವಳಿಗೆ ಸಮಾಧಾನ ಮಾಡು ಅಂತ ಹೇಳ್ತಾಳೆ. ಹೇಳ್ತಾಳೆ, ವೇದನಿಗೆ ಸಮಾಧಾನ ಮಾಡುವಷ್ಟು ಧೈರ್ಯ ನಮಗಿಲ್ಲ, ನೀನೇ ಸಮಾಧಾನ ಮಾಡಬೇಕಂತ ಹೇಳ್ತಿರ್ಬೇಕಾದ್ರೆ ವೇದನಿಗೆ ಎಲ್ಲಿಲ್ಲದ ಕೋಪ ಬಂದು ಎಲ್ಲರೂ ಸುಮ್ಮನೆ ಇರ್ತೀರಾ ಅಂತ ಹೇಳಿ ಬೊಬ್ಬೆಡಿತಾಳೆ. ಮತ್ತೆ ಹೇಳ್ತಾಳೆ, ಹೋಗಿ ಹೋಗಿ ಬೇಟೆ ಆಡುವ ಹುಲಿ ಹತ್ರ ರಕ್ಷಣೆ ಕೇಳ್ತಿದ್ದೀರಾ, ನನ್ನ ಜೀವನವನ್ನೇ ಸರ್ವನಾಶ ಮಾಡಿದಾನೆ ಇವನು, ಸಮಾಧಾನ ಮಾಡುವಂತ ಬೇಡ್ಕೊಳ್ತಾ ಇದ್ದೀರಾ. ಸೌಂದರ್ಯನಿಗೆ ಶಾಕ್ ಆಗ್ತದೆ. ವೇದ ಯಾಕೆ ವಿಕ್ರಮ್ನ ಈ ಥರ ಮಾತಾಡ್ತಿದ್ದಾಳೆ ಅಂತ ಪ್ರಶ್ನಿಸುತ್ತಾಳೆ. ಏನಾಯ್ತು ವೇದ, ಏಕೆ ಈ ಥರ ಮಾತಾಡ್ತಿದ್ದೀಯ ಅಂತ ಕೇಳ್ತಾಳೆ. ಹೇಳ್ತಾಳೆ, ನೀನು ಅವಾಗಿನಿಂದ ಯಾಕೆ ಶಾಕ್ ಆಗಿದ್ದೀಯಾ ಅಂತ ಕೇಳ್ತಿದ್ದೀಯಲ್ಲ, ನನಗೆ ಈ ಶಾಕಿಗೆ ಕಾರಣ ವಿಶ್ವ ಅಲ್ಲ ಇವನು ಅಂತೇಳಿ ಅವನ ಮುಖಕ್ಕೆ ಕೈ ತೋರಿಸ್ತಾಳೆ. ನನ್ನ ಸ್ವಾರ್ಥಕ್ಕೋಸ್ಕರ ನನ್ನ ಜೀವನವನ್ನು ಹಾಳು ಮಾಡಿದ ಸ್ಯಾಡಿಸ್ಟ್ ಮಿತ್ರದ್ರೋಹಿ ಇವನು. ಬಳಿ ಬಂದು, ನೀನು ನನ್ನನ್ನು ಏನು ಅಂದ್ಕೊಂಡಿದ್ದೀಯ, ನಿಮ್ಮ ಸ್ವಾರ್ಥಕ್ಕೋಸ್ಕರ ನಮ್ಮನ್ನು ಬಳಸಿ ಬಿಸಾಡುವುದಕ್ಕೆ ಏನು ನನ್ನನ್ನು ವಸ್ತು ಅಂತ ಅಂದ್ಕೊಂಡಿದ್ದೀಯಾ ಅಂತ ಕೇಳ್ತಾಳೆ. ನಮ್ಮ ಜೀವನದ ನಿರ್ಧಾರವನ್ನು ನೀವೆಲ್ಲ ಯಾಕೆ ತಗೊಳ್ತೀರಾ, ನಮಗೂ ಸಹ ಒಂದು ಜೀವವಿದೆ, ನಮಗೂ ಭಾವನೆಗಳಿದೆ ಅಂತ ನಿಮಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾಳೆ. ವೇದ ವಿಶ್ವನಿಗೆ ಹೇಳ್ತಾಳೆ, ಇಲ್ಲಿ ಕೂತ್ಕೊಂಡಿದ್ದಲ್ವ ಆ ಗಂಡಸು, ನನ್ನ ಪರ್ಮಿಷನ್ ಕೇಳದೇನೆ ಅವನೇ ಮದುವೆ ಆಗುವ ನಿರ್ಧಾರ ಮಾಡಿಬಿಟ್ಟ, ಆದರೆ ಇಲ್ಲಿ ನಿಂತಿದ್ದಾನಲ್ಲ ಇವನು, ಈ ಪುಣ್ಯಾತ್ಮ ಕುಡಿತದ ಸ್ಥಿತಿಯಲ್ಲಿ ನನ್ನ ಹಣೆ ಬರಹವನ್ನು ಅವನೇ ನಿರ್ಧರಿಸಿಬಿಟ್ಟ ಅಂತ ಹೇಳ್ತಾಳೆ. ಅವನಿಗೂ ಯಾವ ಡಿಫರೆನ್ಸು ಇಲ್ಲ, ಎಲ್ಲ ಗಂಡಸರು ಒಂದೇ, ಎಲ್ಲರೂ ಮೋಸಗಾರರೇ ಅಂತ ಹೇಳ್ತಾಳೆ. ನನ್ನ ಭಾವನೆಗಳ ಜೊತೆ ಆಟ ಆಡಿಬಿಟ್ರು, ಇಬ್ಬರು ನನಗೆ ಮೋಸ ಮಾಡಿಬಿಟ್ರು ಅಂತ ಅಳ್ತಾ ಇರ್ತಾಳೆ. ವೇದ ವಿಕ್ರಮ್ ಬಳಿ ಬಂದು, ನನಗೆ ನಿನ್ನ ಮೇಲೆ ತುಂಬ ನಂಬಿಕೆ ಇತ್ತು, ನನ್ನ ಜೀವದ ಗೆಳೆಯ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ನನಗೆ ಏನು ಮಾಡಿಬಿಟ್ಟೆ ಹೇಳು ಅಂತ ಹೇಳಿ ಪ್ರಶ್ನಿಸುತ್ತಾಳೆ. ನೀನು ನನಗೆ ಏನು ಮಾಡಿದ್ದೆ ಅಂತ ನಿನಗೆ ಅರ್ಥ ಆಗಿದೆಯಾ? ಎಲ್ಲಿ ನಿನಗೆ ಅರ್ಥ ಆಗಬೇಕು, ಪ್ರಜ್ಞೆ ಹೋಗುವಷ್ಟು ನೀನು ಕುಡ್ದಿದ್ದೀಯಲ್ವ ಅಂತ ಹೇಳ್ತಾಳೆ. ಸೌಂದರ್ಯ ಕೇಳ್ತಾಳೆ ಏನಾಯ್ತಂತ. ಆಗ ಉಮಾ ಹೇಳ್ತಾಳೆ, ನಿನ್ನೆ ನೀನು ತಡವಾಗಿ ಬಂದಾಗ ನಿನ್ನ ಅಪ್ಪ ಮತ್ತು ನಾನು ಕೇಳಲಿಲ್ವ ಏನಾಯಿತು ಅಂತ ಕೇಳ್ತಾಳೆ. ನೀನು ಏನೂ ಉತ್ತರ ಕೊಡದೆ ಒಳಗೆ ಹೋದಿಯಲ್ಲ, ಇವತ್ತಾದರೂ ಏನಾಯಿತು ಹೇಳು ಮಗಳೇ ಅಂತ ಅಳುತ್ತಾ ಕೇಳ್ತಾಳೆ. ಹೇಳ್ತಾಳೆ, ಅಮ್ಮ ಇವನು ನಿಂತಿದ್ದನಲ್ಲ, ನಿನ್ನೆ ನನಗೆ ಇವನು ಬಲವಂತವಾಗಿ ತಾಳಿ ಕಟ್ಟಿಬಿಟ್ಟ ಅಂತೇಳಿ ತಾಳಿಯನ್ನು ತೋರಿಸ್ತಾಳೆ. ಮನೆಯವರೆಲ್ಲರಿಗೂ ತುಂಬ ಶಾಕ್ ಆಗುತ್ತೆ.
ನನಗೆ ಒಪ್ಪಿಗೆ ಇಲ್ಲದೆ ಬಲವಂತವಾಗಿ ತಾಳಿ ಕಟ್ಟಿಬಿಟ್ಟ ಅಂತ ಹೇಳ್ತಾಳೆ. ಸ್ಥಾನಕ್ಕೆ ನೆಮ್ಮದಿ ಸಿಗ್ಲಿಕ್ಕಂತ ಹೋದರೆ ನನ್ನ ನೆಮ್ಮದಿಯನ್ನು ಅಲ್ಲೇ ನುಂಗ್ಕೊಂಡ್ಬಿಟ್ಟ ಅಂತ ಹೇಳ್ತಿರ್ಬೇಕಾದ್ರೆ ಉಮಾ ಅವರು ಅಲ್ಲೇ ಕುಸಿದು ಬೀಳ್ತಾರೆ. ವಿಕ್ರಮ್ನ ಕೋಲರ್ ಪಟ್ಟಿ ಹಿಡಿದು ಯಾಕೋ ನೀನು ನನ್ನನ್ನು ಮದುವೆ ಆದೆ ನಿನ್ನೆ ಅಂತ ಹೇಳ್ಬೇಕಾದ್ರೆ ಬೇತಾಳ ಅದು ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ನನ್ನ ಪರ್ಮಿಷನ್ ಇಲ್ಲದೆ ನೀನು ಹೇಗೆ ನನಗೆ ತಾಳಿ ಕಟ್ಟಿದೆ ಅಂತೇಳಿ ಅವನನ್ನು ಪ್ರಶ್ನಿಸುತ್ತಾಳೆ. ಆದರೂ ಸಹ ವಿಕ್ರಮ್ ಸುಮ್ಮನೆ ನಿಂತಿರ್ತಾನೆ. ವಿಕ್ರಮ್ನ ತಳ್ತಾ ಹೇಳ್ತಾಳೆ, ಹೋಗಿ ಹೋಗಿ ನಾನು ನಿಮ್ಮ ನಿನ್ನನ್ನು ನಂಬಿದ್ನಲ್ಲ, ನಿನ್ನನ್ನು ನೋಡಿದರೆ ನನಗೆ ಅಸಹ್ಯ ಆಗುತ್ತೆ ಅಂತ ಹೇಳ್ತಾಳೆ. ವೇದ ಹೇಳ್ತಾಳೆ, ನನಗೆ ನಿನ್ನ ಮೇಲೆ ತುಂಬ ಗೌರವ ಇತ್ತು, ಯಾಕೆಂದರೆ ನೀನೊಬ್ಬ ಒಳ್ಳೆಯ ಗೆಳೆಯ ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಆ ಗೆಳೆತನಕ್ಕೆ ನೀನು ಮೋಸ ಮಾಡಿಬಿಟ್ಟೆ ಅಂತ ಹೇಳ್. ವಿಶ್ವ ಮತ್ತು ನೀನು ಒಂದೇ, ಅವನಿಗಿಂತ ರೇಸಲ್ಲಿ ನೀನು ಮುಂದೆ ಬರಬೇಕೆನ್ನುವ ಒಂದೇ ಕಾರಣದಿಂದ ನೀನು ನನಗೆ ತಾಳಿ ಕಟ್ಟಿಬಿಟ್ಟಿಯಾ ಅಂತ ಹೇಳ್ತಾಳೆ. ನನ್ನ ಸೊತ್ತು ಅಂತ ಹೇಳ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಹುಡುಕ್ತಿದ್ದೆ, ಈಗ ನಿನಗೆ ಸಿಕ್ಕಿತಲ್ಲ ಅಂತ ಹೇಳ್ತಾಳೆ. ನೀನು ಗೆದ್ದುಬಿಟ್ಟೆ ಅಲ್ವಾ, ಇವಾಗ ನಿನಗೆ ಟ್ರೋಫಿ ಸಿಕ್ಕಿದಷ್ಟೇ ಖುಷಿ ಆಯ್ತಲ್ಲ ಅಂತ ಹೇಳ್ತಾಳೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದ್ದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ. ವೇದ ಮತ್ತು ವಿಕ್ರಮ್ ಜೊತೆಯಾಗಿ ಒಂದಾಗ್ತಾರಾ ಅಂತ ನೋಡೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.